ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ?
ನನ್ನ ಬಿಡ್ರಿ, ನಿಮ್ದು ಹೇಳ್ರಿ, ಹೆಂಗೈತೆ ಲೈಫು?
ಕಳೆದ ವಿಡಿಯೋದಲ್ಲಿ ನಾವು ನೋಡಿದ್ವಿ ಯಾಕೆ ಹೂಡಿಕೆ ಮಾಡಬೇಕು,
ಯಾಕೆ ಯಾಕೆ?
ಹೂಡಿಕೆ ಮಾಡೋದ್ರಿಂದ ಏನಾಗುತ್ತೆ, ಮಾಡದೇ ಇದ್ರೆ ಏನು ಕಳ್ಕೊತೀರಾ, ಮಾಡೋದ್ರಿಂದ ಏನು ಪಡ್ಕೊತೀರಾ, ಮತ್ತು ಮಾಡಿ ಸಕ್ಸಸ್ ಆದಾಗ ನೀವು ಎಷ್ಟು ಯಾವ ಥರ ಜೀವನ ಮಾಡ್ಬೋದು, ಯಾವ ಥರ ಲೈಫ್ ಲೀಡ್ ಮಾಡ್ಬೋದು, ಆ್ಯಂಡ್ ಯಾಕೆ ಮೂರು ಮೇಜರ್ ರೀಸನ್ಸ್ ಯಾಕೆ ಇನ್ವೆಸ್ಟ್ ಮಾಡಬೇಕು. ಒಂದು ನಿಮಗೋಸ್ಕರ, ಒಂದು ನಿಮ್ಮ ಪೀಳಿಗೆಗೋಸ್ಕರ, ಮತ್ತು ಒಂದು to earn more returns. So ಇದೆಲ್ಲ ತಿಳ್ಕೊಂಡಿದ್ವಿ. ಈಗ ಯಾಕೆ ಆಯಿತು, ಎಲ್ಲಿ ಇನ್ವೆಸ್ಟ್ ಮಾಡೋದು, ಯಾವ್ಯಾವ ಥರ ಆಪ್ಷನ್ಸ್ ಇದೆ. ಸೊ ಮೇಜರ್ಲಿ ನಾಲ್ಕು ಆಪ್ಷನ್ಸ್ ಇದೆಯಪ್ಪ ಇನ್ವೆಸ್ಟ್ ಮಾಡೋಕ್ಕೆ. Broad category and important things ಅಂದರೆ ನಾಲ್ಕು. ಸೊ ವೇರ್ ವೇರ್ ಅಂತ ತಿಳ್ಕೊಳ್ತಾ ಹೋಗೋಣ ಇವಾಗ. Second topic where. So ಮೊದಲನೇದು ನಿಮಗೆ fixed income securities, fixed income options. ಈ ಶೇರ್ ಮಾರ್ಕೆಟಲ್ಲಿ ಆಪ್ಷನ್ಸ್ ಅಂತ ಬರುತ್ತೆ, ಅದು ಬೇರೆ. ಇಲ್ಲಿ ಆಪ್ಷನ್ಸ್ ಅಂದರೆ ಆಯ್ಕೆ ಅಂತ. ಫಿಕ್ಸ್ಡ್ ಇನ್ಕಮ್ ಅಂದರೆ ಇದರಲ್ಲಿ ಏನಾಗುತ್ತೆ, ನಿಮಗೆ ಫಿಕ್ಸ್ಡ್ ರಿಟರ್ನ್ ಬರ್ತಾ ಇರುತ್ತೆ. For example F D, fixed deposit ಬ್ಯಾಂಕಲ್ಲಿ ಇಡ್ತೀರಲ್ಲ, ಆರಿಂದ ಏಳು ಪರ್ಸೆಂಟ್ ರಿಟರ್ನ್ ಬರುತ್ತೆ ಆ ಥರ. ಸೊ ಈ ಫಿಕ್ಸ್ಡ್ ಇನ್ಕಮಲ್ಲಿ ಏನಾಗುತ್ತೆ ನಿಮಗೆ, ಯೂಶ್ವಲಿ ಫಿಕ್ಸ್ಡ್ ಇನ್ಕಮಲ್ಲಿ ಮೂರು ಥರ ಇರುತ್ತೆ. ಒಂದು ಎಫ್ ಡಿ, ಫಿಕ್ಸ್ಡ್ ಡೆಪಾಸಿಟ್, ನೀವು ಬ್ಯಾಂಕಲ್ಲಿ ಇಡ್ತೀರಲ್ಲ ಅದು ಫಿಕ್ಸ್ಡ್ ಡೆಪಾಸಿಟ್. ಇನ್ನೊಂದು ಏನಾಗುತ್ತೆ ನಿಮಗೆ ಫಿಕ್ಸ್ಡ್ ಇನ್ಕಮಲ್ಲಿ ಗೌರ್ಮೆಂಟ್ ಬಾಂಡ್ಸ್ ಅಂತ ಬರುತ್ತೆ. ಇನ್ನೊಂದು ಕಾರ್ಪೊರೇಟ್ ಅಂದರೆ ಪ್ರೈವೇಟ್ ಬಾಂಡ್ಸ್, ಪ್ರೈವೇಟ್ ಬಾಂಡ್ಸ್. ಏನು ಡಿಫ್ರೆನ್ಸು? ಈಗ ನೀವು ಎಫ್ ಡಿ ಇಟ್ಟಾಗ ಒಂದು ಆರರಿಂದ ಏಳು ಪರ್ಸೆಂಟ್ ರಿಟರ್ನ್ ಬರ್ಬೋದು. ಗೌರ್ಮೆಂಟ್ ಬಾಂಡ್ಸಲ್ಲಿ ನಿಮಗೊಂದು ಐದರಿಂದ ಏಳು ಅನ್ಕೊಬೋದು. ಕಾರ್ಪೊರೇಟ್ ಬಾಂಡ್ಸಲ್ಲಿ ನಿಮ್ಗೊಂದು ಒಂಬತ್ತರಿಂದ ಹತ್ತು ಪರ್ಸೆಂಟ್ ರಿಟರ್ನ್ ಬರ್ಬೋದು. ಈ ಗೌರ್ಮೆಂಟ್ ಬಾಂಡ್ಸ್ ಇದೆಯಲ್ಲ, ಇದು ತುಂಬ ಸೇಫೆಸ್ಟ್ ಅಂತ
ನನ್ನ ಮೇಲೆ ಆಣೆ ಇಟ್ಟೇಳು.
ಎಲ್ಲರ ಅಭಿಪ್ರಾಯ, ಮತ್ತು ಹೌದು ಕೂಡ. ಬಟ್ ಆದ್ದರಿಂದ ಸೇಫೆಸ್ಟ್ ಆದ್ದರಿಂದ ರಿಟರ್ನ್ ಕಮ್ಮಿ. ಇದು ಕಾರ್ಪೊರೇಟ್ ಬಾಂಡ್ಸಲ್ಲಿ ರಿಸ್ಕ್ ಇರುತ್ತೆ, ಆದ್ದರಿಂದ ಒಂಬತ್ತರಿಂದ ಹತ್ತು ಪರ್ಸೆಂಟ್ ರಿಟರ್ನ್ ಬರ್ಬೋದು ನಿಮಗೆ. ಎಫ್ ಡಿ ಅಂದರೆ ನಿಮ್ಮ ದುಡ್ಡನ್ನು ಬ್ಯಾಂಕಲ್ಲಿ ಇಟ್ಟಿರ್ತೀರ. ಈಗ ಫಾರ್ ಎಕ್ಸಾಂಪಲ್ ನೀವು ಈಗ ಏನು ಅನ್ಕೊಂತೀರಾ, ಈಗ ಬ್ಯಾಂಕಲ್ಲಿ ಇಟ್ಬಿಟ್ರೆ ನನ್ನ ದುಡ್ಡು ಸೇಫ್ ಅಪ್ಪ ಅನ್ಕೊಂತೀರ. ಆದರೆ ಒಂದು ವಿಷಯ ಗೊತ್ತಾ, ನೀವು ಬ್ಯಾಂಕಲ್ಲಿ ಇಡುವ ದುಡ್ಡು ಕಂಪ್ಲೀಟ್ಲಿ ಸೇಫ್ ಅಂತ ಹೇಳೋಕ್ಕಾಗೋದಿಲ್ಲ.
No comments, no comments. ಇಲ್ಲ ಸರ್.
ಕೇವಲ ನೀವು ಒಂದು ಬ್ಯಾಂಕಲ್ಲಿಡೋ ಮೊದಲ ಐದು ಲಕ್ಷ, ಓನ್ಲಿ ಫೈವ್ ಲ್ಯಾಕ್ಗೆ ಗೌರ್ಮೆಂಟ್ ಗ್ಯಾರಂಟಿ ಇರುತ್ತೆ. ಅಂದರೆ ಬ್ಯಾಂಕಿಂಗ್ ಸೆಕ್ಟರು ಸರಿ ಇಲ್ದಾಗ ಎಲ್ಲರದು ದುಡ್ಡು ಬ್ಯಾಂಕಲ್ಲಿರುತ್ತೆ, ನಿಮಗೆ ಸಿಗುತ್ತೆ. ಬಟ್ ನಾನು ಯಾವಾಗ ಹೇಳ್ತಾ ಇದ್ದೀನಿ, when it comes a crisis, national crisis, ಆ ಥರ ಒಂದು ತುಂಬ ರೇರೆಸ್ಟ್ ಆಫ್ the rarest ಕೇಸಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಬ್ಯಾಂಕ್ ಗ್ಯಾರಂಟಿ ಕೊಡೋದು ಕೇವಲ ಐದು ಲಕ್ಷ ಅಮೌಂಟ್ ಮಾತ್ರ. ಸೊ ಹಂಗಾಗಿ ನಾನು ಬ್ಯಾಂಕಲ್ಲಿ ಹತ್ತು ಕೋಟಿ ಇಟ್ಕೊಂಡಿದ್ದೀನಿ ಅಂದ್ಬಿಟ್ಟು ನಾನು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಅನ್ನೋಕ್ಕಾಗಲ್ಲ. ಒಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಸೇಫ್ ಇರ್ಬೋದು, ಬಟ್ ಅಲ್ಲೂ ಸ್ವಲ್ಪ ರಿಸ್ಕ್ ಇದೆ. ಹಂಗನ್ಬಿಟ್ಟು ನಿಮ್ಮ ದುಡ್ಡನ್ನ ಮನೇಲಿ ಇಟ್ಕೊಬೇಕಾ? ಇಲ್ಲ. ಸೊ ಅದು ಎಲ್ಲದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ನಿಮ್ಮ ಮನೇಲೂ ಇಟ್ಕೊಂಡಿರ್ಬೇಕು ಆ್ಯಸ್ ಅ ಹಾರ್ಡ್ ಕ್ಯಾಶ್, ನಿಮಗೆ ಈ ತಕ್ಷಣಕ್ಕೆ ಖರ್ಚು ಮಾಡೋ ಅಂತ ಮನೇಲೂ ಇಟ್ಕೊಂಡಿರ್ಬೇಕು, ಬ್ಯಾಂಕಲ್ಲೂ ಇಟ್ಟಿರಬೇಕು, ಇನ್ವೆಸ್ಟು ಮಾಡಿರಬೇಕು. So you have to create a balance. Balance ಅಂದರೆ ಸಮತೋಲನವಾಗಿಸ್ಕೊಂಡು ಬೇರೆ ಬೇರೆ ಕಡೆಗಳಲ್ಲಿ ಹೂಡಿಕೆ ಮಾಡ್ತಾ ಹೋಗಬೇಕು. ಒಂದೇ ಅದೇ ನಾನು ಮೊದಲು ವಿಡಿಯೋದಲ್ಲಿ ಹೇಳ್ದಂಗೆ, don't put all eggs in one basket. ಅಂದರೆ ಎಲ್ಲ ಮೊಟ್ಟೆಗಳನ್ನು ಒಂದೇ ಬುಟ್ಟಿಯಲ್ಲಿ ಹಾಕಬೇಡಿ. ಅಂದರೆ ಏನು ಹೇಳ್ತಾ ಇದ್ದೀನಿ, ಎಲ್ಲಾವುದು ಸ್ಟಾಕಲ್ಲೂ ಹಾಕಬೇಡಿ, ಎಲ್ಲಾವುದು ಫಿಕ್ಸ್ಡ್ ಇನ್ಕಮಲ್ಲೂ ಹಾಕಬೇಡಿ, ಎಲ್ಲಾವುದು ಬುಟ್ಟಿ ಕಟ್ಟಿ ಮನೇಲಿ ಇಟ್ಕೊಂಬೇಡಿ. ಸೊ ಎಲ್ಲದಕ್ಕೆ ಇಷ್ಟು ಪರ್ಸೆಂಟ್ ಅಂತ ಮಾಡಿಕೊಂಡು ಮಾಡಿ. ಸೊ ಈಗ ಟೈಪ್ಸಿಗೆ ಬರೋಣ, ಹಂಗೆ ಕಂಟಿನ್ಯೂಷನ್. ಸೊ ಫಿಕ್ಸ್ಡ್ ಇನ್ಕಮಲ್ಲಿ ಫಿಕ್ಸ್ಡ್ ಡೆಪಾಸಿಟು ಬ್ಯಾಂಕಲ್ಲಿ ಇಡೋದು, ಗೌರ್ಮೆಂಟ್ ಬಾಂಡ್ಸು ಸೇಫೆಸ್ಟು, ಮತ್ತು ಕಾರ್ಪೊರೇಟ್ ಬಾಂಡ್ಸು ರಿಸ್ಕ್ ಇರುತ್ತೆ, ಬಟ್ ನಿಮ್ಗೆ ಒಂಬತ್ತರಿಂದ ಹತ್ತು ಪರ್ಸೆಂಟ್ ರಿಟರ್ನ್ ಬರುತ್ತೆ. ನೆಕ್ಸ್ಟ್ ಫಿಕ್ಸ್ಡ್ ಇನ್ಕಮ್ ಆದಮೇಲೆ ನೆಕ್ಸ್ಟ್ ಆಪ್ಷನ್ ಬಂದು ನಿಮಗೆ ನಿಮ್ಗೆ ಇದ್ರಲ್ಲಿ ಗೊತ್ತಾಗ್ಬಿಡುತ್ತೆ ಫಿಕ್ಸ್ಡ್ ಇನ್ಕಮಲ್ಲಿ ಎಷ್ಟು ಬರುತ್ತೆ, ಯಾವ ಟೈಮಿಗೆ ಬರುತ್ತೆ. ಸೊ ಇದರಲ್ಲೇನು ಜಾಸ್ತಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಮೊದಲೇ ಎಲ್ಲ ಡಿಸೈಡ್ ಆಗಿರುತ್ತೆ. ನೆಕ್ಸ್ಟ್ ನಿಮಗೆ ಬಂದು ಈಕ್ವಿಟಿ. ಈಕ್ವಿಟಿ ಅಂದರೆ ಶೇರ್ಸ್, ಸ್ಟಾಕ್ಸ್, ಕಂಪ್ನಿಯಲ್ಲಿ ಇನ್ವೆಸ್ಟ್ ಮಾಡೋದು. ನಾವು ಮೊದಲು ವಿಡಿಯೋದಿಂದ ಡಿಸ್ಕಸ್ ಮಾಡ್ತಿರೋದು ಅದೇನೆ. ಸೊ ಇದಕ್ಕೆ ಇನ್ನು ಆಮೇಲೆ ಬರೋಣ. ನೆಕ್ಸ್ಟ್ ಥರ್ಡ್ ಆಪ್ಷನ್ ಏನು, ರಿಯಲ್ ಎಸ್ಟೇಟ್. ಅಂದರೆ ಲ್ಯಾಂಡ್, ಬಿಲ್ಡಿಂಗ್, ನೆಲ, ಬಿಲ್ಡಿಂಗು ಇದೆಲ್ಲ ತೊಗೊತಿಲ್ಲ, ಇದು ರಿಯಲ್ ಎಸ್ಟೇಟ್. ಈ ರಿಯಲ್ ಎಸ್ಟೇಟಲ್ಲಿ ಏನಾಗುತ್ತೆ, ಎರಡು ಥರ ಇನ್ಕಮ್ ಬರುತ್ತೆ. ಒಂದು ರೆಂಟಲ್ ಇನ್ಕಮ್, ಒಂದು ಅಪ್ರಿಸಿಯೇಷನ್. ಅಪ್ರಿಸಿಯೇಷನ್ ಅಂದರೆ ಇನ್ಕ್ರೀಸ್ ಅಂತ ಅಂದ್ಕೊಳ್ಳಿ. ಇನ್ ಅಂದರೆ ಅಪ್ರಿಸಿಯೇಷನ್ ಅಂದರೆ ಇನ್ಕ್ರೀಸ್ ಇನ್ ವ್ಯಾಲ್ಯೂ, ಅದರ ಬೆಲೆ ಏರಿಕೆ ಆಗುತ್ತೆ ಸಮಯದ ವಿತ್ ಟೈಮ್, ಅದ್ರ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ರಿಯಲ್ ಎಸ್ಟೇಟ್ ಅಂದರೆ ನೀವು ಲ್ಯಾಂಡ್ ಸೈಟ್ ತೊಗೊತೀರಾ, ಮನೆ ಕಟ್ತೀರಾ, ಇದು ರಿಯಲ್ ಎಸ್ಟೇಟು. ರೆಂಟಲ್ ಇನ್ಕಮಲ್ಲಿ ನಿಮ್ಗೊಂದು ಎರಡರಿಂದ ಮೂರರಿಂದ ಒಂದು ನಾಲ್ಕು ಒಂದು ನಾಲ್ಕು ಪರ್ಸೆಂಟ್ ಮ್ಯಾಕ್ಸಿಮಮ್, ಒಂದು ಟೂ ಟು ಫೋರ್ ಪರ್ಸೆಂಟ್ ನಿಮಗೆ ರೈಸ್ ಆಗ್ಬೋದು ಪ್ರತಿ ವರ್ಷ. ಇವತ್ತು ಹತ್ತು ಸಾವಿರ ಬಾಡಿಗೆ ಕೊಡ್ತಾ ಇದ್ದೀರಾ, ನಾಳೆ ಎಷ್ಟಾಗ್ಬೋದು?
ಹತ್ತುವರೆ ಸಾವಿರ ಆಗ್ಬೋದು, ಅದು ಬಿಟ್ಟು ಮುಂದಿನ ವರ್ಷ ಹನ್ನೊಂದು ಸಾವಿರ ಆಗ್ಬೋದು. ಎರಡೆರಡು ಸಾವಿರ ಬಾಡಿಗೆ ರೈಸ್ ಮಾಡಿದ್ರೆ ಎಲ್ಲರೂ ಬಾಡಿಗೆಲಿ ಇರ್ತಾರಾ? ಇಲ್ಲ. ಸೊ ಅದು ನಿಮ್ಮ ಅಗ್ರಿಮೆಂಟಲ್ಲೂ ಮೋಸ್ಟ್ಲಿ ಇರುತ್ತೆ, ಒಂದು ಐದು ಆರು ಒಂದು ಮ್ಯಾಕ್ಸಿಮಮ್ ಒಂದು ಹತ್ತು ಪರ್ಸೆಂಟ್ ರೈಸ್ ಮಾಡ್ತೀವಿ ಬಾಡಿಗೆ ಅಂತ. ಆದರೆ ಇಲ್ಲೊಂದು ರಿಯಾಲಿಟಿ ಫ್ಯಾಕ್ಟ್ ಪ್ರಾಕ್ಟಿಕಲ್ ಇದು ಹೇಳ್ತೀನಿ ಕೇಳಿ. ನೀವು ಮನೆ ಕಟ್ಟಿ ಬಾಡಿಗೆ ಕೊಡುವಾಗ ಏನಾಗುತ್ತೆ, ಟ್ಯಾಕ್ಸ್ ಕಟ್ಟಬೇಕು, ನೀರಿನ ಟ್ಯಾಕ್ಸ್ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು. ಹಂಗಂತ ರಿಯಲ್ ಎಸ್ಟೇಟಲ್ಲಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಇದರಲ್ಲೂ ಅದರೇ ಆದ ನೆಗೆಟಿವಿಟೀಸ್, ಇದರಲ್ಲೂ ಅದರದೇ ಆದ ಡಿಸ್ಅಡ್ವಾಂಟೇಜಸ್ ಇದೆ, ಇದರಲ್ಲೂ ಅದರದೇ ಆದ ಅಡ್ವಾಂಟೇಜಸ್ ಇದೆ. ಸೊ ನೀವು ಇದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು, ಅದನ್ನೇ ಹೇಳ್ತಾ ಇರೋದು ಅವಾಗಿಂದ, ಎಲ್ಲಾವುದು ಒಂದು ಕಡೆ ಹಾಕ್ಬೇಡಿ, ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ನೆಕ್ಸ್ಟ್ ಇನ್ಕ್ರೀಸ್ ಇನ್ ವ್ಯಾಲ್ಯೂ ಅಂದರೆ ನೀವೊಂದು ಮನೆ ತೊಗೊತೀರಾ, ಈ two to four percent rental income increase ಆಗ್ತಾ ಇರುತ್ತೆ ವರ್ಷ ವರ್ಷ. ಅದ್ರ ಜೊತೆ ಏನಾಗುತ್ತೆ, ನಿಮಗೆ ಮನೆಯ ಬೆಲೆನೂ ಜಾಸ್ತಿ ಆಗುತ್ತೆ, ಸೈಟಿನ ಬೆಲೆನೂ ಜಾಸ್ತಿ ಆಗುತ್ತಲ್ವ. ಸೊ ಆ ಥರ. ಬಟ್ ಇಲ್ಲಿ ಇನ್ನೊಂದಿದೆ, ಇನ್ನೊಂದು ಕಷ್ಟ ಇದೆ ಇಲ್ಲಿ. ಈ ನೀವು ಸೈಟು ಮನೆ ಎಲ್ಲ ತಗೊಂಡಾಗ ಒಂದು ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇಟ್ಕೋಬೇಕು, ಒಂದು ಲೀಗಲ್ ಥಿಂಗ್ಸ್ ಇದೆ, ಲೀಗಲ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಪ್ರತಿಯೊಂದಕ್ಕೂ ಖರ್ಚು ಅಲ್ವೇ. ಸೊ ಎಫ್ ಟಿಲಿ ಅಷ್ಟೊಂದು ಕಶ್ ಖರ್ಚಿರಲ್ಲ, ಈಕ್ವಿಟಿಲಿ ಸ್ವಲ್ಪ ಈಕ್ವಿಟಿಲಿ ಏನಾಗುತ್ತೆ ನಿಮಗೆ ಸ್ಮಾಲ್ ಟೈಮ್ ಟ್ಯಾಕ್ಸಸ್ ಇರುತ್ತೆ, ಸ್ಮಾಲ್ ಬ್ರೋಕರ್ ಚಾರ್ಜಸ್ಸು, ಆ ಥರ ಚಿಕ್ಕ ಚಿಕ್ಕ ಟ್ಯಾಕ್ಸ್. ಅದ್ರ ಜೊತೆ ನಿಮಗೆ ಮೇಜರಾಗಿ ಒಂದು ಟ್ಯಾಕ್ಸ್ ಬರುತ್ತೆ ಗೌರ್ಮೆಂಟ್ ಕಡೆಯಿಂದ. ನೀವು ಸಪೋಸ್ ಇವತ್ತು ಶೇರ್ನ ತಗೊಂಡು ಒಂದು ವರ್ಷದ ಒಳಗೆ ಮಾರಿದಾಗ ನಿಮಗೆ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಬೀಳುತ್ತೆ, ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಅಂತ. ನೀವು ಹಾಕೋ ದುಡ್ಡು ಮೇಲೆ ಟ್ಯಾಕ್ಸ್ ಬರಲ್ಲ ಸ್ವಾಮಿ. ನೀವು ಈಗ ಒಂದು ಸಾವಿರ ಒಂದು ಲಕ್ಷ ರೂಪಾಯಿ ಹಾಕಿ ಇಪ್ಪತ್ತು ಸಾವಿರ ಲಾಭ ಮಾಡ್ಕೊಂಡಿರ್ತೀರಲ್ಲ, ಆ ಇಪ್ಪತ್ತು ಸಾವಿರ ಲಾಭ ಬಂದರೆ ಮಾತ್ರ ಟ್ಯಾಕ್ಸ್ ಕಟ್ಟಬೇಕು, ನೀವು ಹಾಕೋ ದುಡ್ಡಿಗೆಲ್ಲ ಕಟ್ಟಂಗಿಲ್ಲ. ಸೊ ಒಂದು ಇಪ್ಪತ್ತು ಸಾವಿರ ಲಾಭ ಮಾಡ್ಕೊತೀರ ಅನ್ಕೊಳ್ಳಿ, ಅದ್ರ ಮೇಲೆ ನೀವು ವಿತಿನ್ ಒಂದು ವರ್ಷ ಆಗಿದ್ರೆ ಅದು ಇಪ್ಪತ್ತು ಪರ್ಸೆಂಟ್ ಕಟ್ಟಬೇಕಾಗುತ್ತೆ ಶಾರ್ಟ್ ಟರ್ಮ್. ನೆಕ್ಸ್ಟ್ ಇನ್ನೊಂದು long term capital gain tax, ಅದು ಬಂದು ನಿಮಗೆ ಹದಿನೈದು ಪರ್ಸೆಂಟ್ ಇದೆ. ಸೊ ನೀವೊಂದು ಇಪ್ಪತ್ತು ಇಪ್ಪತ್ತು ಸಾವಿರ ದುಡ್ದಿರ್ತೀರ ಅನ್ಕೊಳ್ಳಿ ಈ ವರ್ಷದ ಲಾಭ, ಅದರಲ್ಲಿ ನೀವೊಂದು ಮೂರು ಸಾವಿರ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, ಹದಿನೈದು ಪರ್ಸೆಂಟ್. ಸೊ ನೆಕ್ಸ್ಟ್ ಬಂದು ಈಗ ಫೋ ಇದು ಇದು ಟ್ಯಾಕ್ಸ್. ಏನಕ್ಕೆ ಟ್ಯಾಕ್ಸ್ ವಿಚಾರ ಬಂತು? ಇಲ್ಲಿ ನಿಮಗೆ ರಿಯಲ್ ಎಸ್ಟೇಟಲ್ಲಿ ಲೀಗಲ್ ಹರ್ಡಲ್ಸ್ ಜಾಸ್ತಿ ಇರುತ್ತೆ, ಮತ್ತು ರಾಂಗ್ ಡಾಕ್ಯುಮೆಂಟೇಷನ್ ಈ ಥರ ರಿಸ್ಕ್ಗಳು ತುಂಬ ಇರ್ತವೆ. ನೆಕ್ಸ್ಟ್ ಬಂದು ಫೋರ್ತ್ ಆಪ್ಷನ್ ಯಾವುದು? ಓಕೆ,
ಕಟ್ ಮಾಡ್ಕೋತೀನಿ, ಕಟ್ ಮಾಡಿ.
ಪ್ರಿಷಿಯಸ್ ಮೆಟಲ್ಸ್. ಪ್ರಿಷಿಯಸ್ ಮೆಟಲ್ಸ್ ಅಂದರೆ ಕಮಾಡಿಟಿ. ಕಮಾಡಿಟಿ ಅನ್ನೋದು ದೊಡ್ಡ ಪದ, ಅದ್ರೊಳಗೆ ಬರೋದು ಪ್ರಿಷಿಯಸ್ ಮೆಟಲ್ಸ್. ಪ್ರಿಷಿಯಸ್ ಮೆಟಲ್ ಅಂದರೆ ಮೇಜರ್ಲಿ ನಿಮಗೆ ಅದು ಚಿನ್ನ, ಬೆಳ್ಳಿ ಇದೆಲ್ಲ ಆಗ್ತಿರಲ್ಲ. ಇದು ಪ್ರಿಷಿಯಸ್ ಮೆಟಲ್ ಅಂದರೆ ಬೆಲೆ ಬಾಳುವ ಲೋಹಗಳು ಅಂತ. ಸೊ ಆಮೇಲೆ ಇಂಥ ಪ್ರಿಷಿಯಸ್ ಮೆಟಲ್ ಏನಾಗುತ್ತೆ, ಏನಾದ್ರು ಕಮಾಡಿಟಿಲಿ ಬರ್ತೀನಿ. ಕಮಾಡಿಟಿಲಿ ಏನಾಗುತ್ತೆ, ಈಗ ನೀವು ಈ ಸ್ಟಾಕ್ ಮಾರ್ಕೆಟಲ್ಲಿ ಬ್ರೋಕರ್ ಸೈಟಲ್ಲೂ ಅಷ್ಟೇ, ನೀವು ಈಗ ನಮ್ಮ ಎಮ್ ಸಿ ಎಕ್ಸ್ ಅಂತ ಇದೆ, ಶೇರಿಗೆ ಹೆಂಗೆ N S National Stock Exchange, Bombay Stock Exchange ಅಂತ ಇದೆಯೋ ಆ ಥರ ಕಮಾಡಿಟಿಗೂ ಕೆಲವು ಎಕ್ಸ್ಚೇಂಜಸ್ ಇದೆ ಇಂಡಿಯಾದಲ್ಲಿ. ಅದು ಬಂದು M C X, multi multi commodity exchange, ಈ ಥರ ಎಕ್ಸ್ಚೇಂಜಸ್ ಇದ್ದಾವೆ. ಇಲ್ಲಿ ನೀವೇನು ಮಾಡ್ಬೋದು, ಗೋಲ್ಡ್ ಗೋಲ್ಡು ಸಿಲ್ವರ್ ಅಲ್ಲದೆ ನಿಮಗೆ ಆಯಿಲ್ಲು, ಗೋಧಿ, ಅಕ್ಕಿ ಈ ಥರ ಹಲವಾರು ಕಮಾಡಿಟಿಗಳಲ್ಲಿ ಹೂಡಿಕೆ ಮಾಡ್ಬೋದು. ಆದರೆ ಇಲ್ಲಿ ಶೇರ್ ಥರ ಒಂದೊಂದು ಚಿಕ್ಕ ಚಿಕ್ಕ ಅಮೌಂಟಲ್ಲಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ಹೌದು ಗೊತ್ತಾ? ಅಲ್ಲಿ ಒಂದ್ಸಲಿ ನೀವು ಹಾಕಿದ್ರೆ ಅಲ್ಲಿ ತುಂಬ ಅಮೌಂಟು ಹಾಕ್ಬೇಕಾಗುತ್ತೆ, ಅಟ್ಲೀಸ್ಟ್ ಲಕ್ಷಗಳ ಗಟ್ಟಲೆ ಕಾಂಟ್ರಾಕ್ಟ್ಸ್ ಅಂತ ಇರ್ತಾವಲ್ಲಿ. ಸೊ ಇಷ್ಟೆಲ್ಲ ಹೇಳಿದ್ರೆ ನಮ್ಗೆ ಯಾವ್ದು ಬೆಸ್ಟಪ್ಪ ಅಂತ ನೀವು ಕೇಳಿದ್ರೆ ಎಲ್ಲವುದು ಯಾವ್ದು ಬೆಸ್ಟು ಅಂತ ಹೇಳೋಕ್ಕಾಗಲ್ಲ. ಎಲ್ಲದಕ್ಕೂ ಅದರದ್ದೇ ಆದ ರಿಸ್ಕ್ ಇರುತ್ತೆ, ರಿವಾರ್ಡ್ ಇರುತ್ತೆ. ರಿಸ್ಕ್ ಜಾಸ್ತಿ ಆದಷ್ಟು ರಿವಾರ್ಡು ಜಾಸ್ತಿ ಇರುತ್ತೆ. ಹಂಗನ್ಬಿಟ್ಟು ಈಕ್ವಿಟಿಲಿ ಜಾಸ್ತಿ ರಿಸ್ಕ್ ಇದೆ ಆದರೆ ರಿವಾರ್ಡು ಜಾಸ್ತಿ, ರಿಸ್ಕ್ ಯಾಕೆ ಜಾಸ್ತಿ ತಗೊಬೇಕು ಅಂತಲ್ಲ. ಈಕ್ವಿಟಿಲಿರೋ ರಿಸ್ಕ್ನ ನಾವು ಆದಷ್ಟು ಕಡಿಮೆ ಮಾಡ್ಕೊಳಕ್ಕೆ ನೋಡ್ತೀವಿ. ಈಕ್ವಿಟಿಲಿ ರಿಟರ್ನ್ ಜಾಸ್ತಿ, ನಮ್ಗೆ ಜಾಸ್ತಿ ರಿಟರ್ನ್ ಬೇಕು, ಆದರೆ ರಿಸ್ಕು ಜಾಸ್ತಿ. ಅವಾಗ ಏನು ಮಾಡ್ತೀವಿ, ರಿಸ್ಕ್ನ ಕಂಟ್ರೋಲ್ ಮಾಡ್ತೀವಿ. ನಾವು ಫಸ್ಟ್ನೇ ವಿಡಿಯೋದಿಂದ ಹೇಳ್ಕೊಂಬತ್ತಾ ಇರೋದಷ್ಟೇ, ರಿಸ್ಕ್ನ ಕಂಟ್ರೋಲ್ ಮಾಡ್ಕೊಬೇಕು. ಸೊ ಈ ನಾಲ್ಕು ಟೈಪ್ ಯಾವುದಾದ್ರು ಮತ್ತೆ ಹೇಳ್ಬಿಡೋಣ ಒಂದ್ಸರಿ. Fixed income options, equity, real estate, precious metal. ಈಗ ಪ್ರಿಷಿಯಸ್ ಮೆಟಲಲ್ಲಿ ಏನಂದರೆ ನಿಮಗೆ ಗೋಲ್ಡು, ಫಾರ್ ಎಕ್ಸಾಂಪಲ್ ಗೋಲ್ಡ್ ತಗೊಂಬಿಟ್ರೆ ನೀವು ಉಂಗುರ ಮಾಡ್ಸಾಕೊಬೋದು, ಸರ ಮಾಡ್ಸಾಕೊಬೋದು, ಮದುವೆಗಳಿಗೆಲ್ಲ ನಮ್ಮ ದೇಶದಲ್ಲಿ ಅದೇ ಬಿಗ್ಗೆಸ್ಟ್ ಮಾರ್ಕೆಟು. ಆದರೆ ಇದೇ ಗೋಲ್ಡಲ್ಲಿ ನೀವು ಫಿಸಿಕಲ್ಲೇ ತಗೊಂಬ ಅಂದರೆ ತಗೊಂಡೇ ಹಾಕೊಂಬೇಕಾ? ಇಲ್ಲ. ಸಾವರಿನ್ ಗೋಲ್ಡ್ ಬಾಂಡ್ಸ್ ಅಂತ ಇದ್ದಾವೆ, ಗೋಲ್ಡ್ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಅಂತ ಇದ್ದಾವೆ. ಅಲ್ಲಿ ನೀವು ಪೇಪರಲ್ಲಿ ಗೋಲ್ಡ್ ತೊಗೊಂತೀರ, ಅಂದರೆ ನಿಮ್ಮ ಹತ್ರ ಗೋಲ್ಡ್ ಇದೆ ಅಂತ ರಿಜಿಸ್ಟರ್ ಆಗುತ್ತೆ. ಆ ಗೋಲ್ಡ್ ಬೆಲೆ ಹೆಚ್ಚಾದಷ್ಟು ನಿಮಗೆ, for example sovereign gold bonds ಒಂದು ಹೇಳ್ತೀನಿ ಕೇಳಿ. ಹೆಂಗೆ ಅಂದರೆ ನೀವು ಇವತ್ತು ಗೋಲ್ಡಿಗೆ ಹಾಕ್ದಂಗೆ ಬಾಂಡು ಗೌರ್ಮೆಂಟ್ ಕಡೆಯಿಂದ ಬಾಂಡ್ ತೊಗೊತೀರ. ಅವಾಗ ಏನಾಗುತ್ತೆ, ಅದು ನಿಮ್ಮ ಗೋಲ್ಡ್ ವ್ಯಾಲ್ಯೂ, ಗೋಲ್ಡ್ ಬೆಲೆ ಹೆಚ್ಚಾದಂಗೆ, ಚಿನ್ನದ ಬೆಲೆ ಹೆಚ್ಚಾದಂಗೆ ಆ ಬಾಂಡಿನ ವ್ಯಾಲ್ಯೂನೂ ಜಾಸ್ತಿ ಆಗುತ್ತೆ. ಅದ್ರ ಮೇಲೆ ನಿಮಗೆ ತಿ ವರ್ಷಕ್ಕೆ ಒಂದು ಎರಡೂವರೆಯಿಂದ ಮೂರು ಪರ್ಸೆಂಟು ಬಡ್ಡಿನೂ ಆ್ಯಡ್ ಆಗ್ತಾ ಹೋಗುತ್ತೆ. ಎರಡೂವರೆಯಿಂದ ಮೂರು ಪರ್ಸೆಂಟ್ ದೊಡ್ಡ ಬಡ್ಡಿ ಅಲ್ಲ, ಆದರೆ ಗೋಲ್ಡ್ ಬೆಲೆ ಜೊತೆ ಅದು ಹೋಗುತ್ತೆ, ಚಿನ್ನದ ಜೊತೆ ಅದು ಹೋಗುತ್ತೆ, ಚಿನ್ನದ ಬೆಲೆ ಜೊತೆ ಏರಿಕೆ ಆಗ್ತಾ ಇರುತ್ತೆ. ಹೆಂಗೆ ನಿಮಗೆ ಈ ರಿಯಲ್ ಎಸ್ಟೇಟಲ್ಲಿ ಬಂದು ಒಂದು ಮನೆ ಬೆಲೆ ಜಾಸ್ತಿ ಆಗ್ತಾ ಇದೆ ಮತ್ತು ಬಾಡಿಗೆ ವ್ಯಾಲ್ಯೂನೂ ಜಾಸ್ತಿ ಆಗುತ್ತೋ, ಹಂಗೆ ಚಿನ್ನ ತಗೊಂಡಾಗ ಸಾವರಿನ್ ಗೋಲ್ಡ್ ಬಾಂಡ್ ಮೂಲಕ ಎರಡರಿಂದ ಮೂರು ಪರ್ಸೆಂಟ್ ಬಡ್ಡಿನೂ ಬರ್ತಾ ಇರುತ್ತೆ, ಚಿನ್ನದ ಬೆಲೆ ತ ಜೊತೆ ಮೇಲೆ ಹೋಗ್ತಾ ಇರುತ್ತೆ. ಸೊ ಇದು ನಾಲ್ಕು ಕೈಂಡ್ಸ್ ಆಫ್ ಏನು ಇನ್ವೆಸ್ಟ್ಮೆಂಟ್ ವೇರ್. ಇದರಲ್ಲಿ ಇನ್ನೂ ಒಂದು, ಈಗ ನಾಲ್ಕೇನ ಇರೋದು, ಈ ನಾಲ್ಕರ ಒಳಗಡೆ ತುಂಬ ಟೈಪ್ಸ್ ಇದೆ, ಮತ್ತು ಈ ನಾಲ್ಕು ಬಿಟ್ಟು ಕೆಲವು ಇದೆ, ಅದಕ್ಕೆಲ್ಲ ಆಮೇಲೆ ಆಗ್ತಾ ಹೋಗೋಣ. ಇವೆಲ್ಲ ಇನ್ವೆಸ್ಟ್ಮೆಂಟ್ ಅಂತ. ಹ್ಞೂ.